ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಈ ಒಂದು ವಾರ ವಿಡಿಯೋ ಮಾತ್ರ ಸ್ವಲ್ಪ ಲೇಟಾಗಿಯೇ ಬರ್ತಾವ್ರಿ. ಅದಕ್ಕೆ ಸ್ವಲ್ಪ ಕೆಲಸನೂ ಜಾಸ್ತಿ ಅದ ಸ್ಕೂಲದ್ದು ಎಲ್ಲ. ಹೀಗಾಗಿ ಸ್ಕೂಲಿಂದ ಬರೋದೇ ಐದು ಗಂಟೆ ಆಗ್ಲಿಕತ್ಬಿಟ್ಟದ್ರಿ. ಮುಂದೆ ವಾಯ್ಸ್ ಓವರ್ ಮಾಡಿ ಅಪ್ಲೋಡ್ ಮಾಡೋ ತನಕ ಲೇಟ್ ಆಗ್ಲಿಕತ್ತದ ನೋಡ್ರಿ. ಮತ್ತು ಇದೇನು ವಿಶೇಷತೆ, ನಿಮ್ಮ ಮನೆ ಮುಂದೆ ದಿನಾಲೂ ರಂಗೋಲಿ ನೋಡ್ತಿದ್ವಿ, ಇದು ಎಲ್ಲಿ ನೋಡ್ಲಿಕತ್ತೀನಿ ಅಂತೀರೇನ್ರಿ? ಇದು ನೋಡ್ರಿ, ನಮ್ಮ ಮನೆ ಹಿಂದನೇ, ನಮ್ಮ ಮನೆ ಹಿಂದ್ಗಡೆಗೆನೆ ಸ್ವಾಮಿಗಳು ಬಂದಿದ್ರು, ಪೇಜಾವರ ಶ್ರೀಗಳ್ರಿ. ಹೀಗಾಗಿ ಅಲ್ಲಿ ನನ್ನ ಮಕ್ಳು ಇವತ್ತು ರಂಗೋಲಿ ಹಾಕಲಿಕ್ಕೆ ಹೋಗಿದ್ರು. ಅವರು ನಮಗೆ ಭಾಳ ಫ್ಯಾಮ್ಲಿಯರ್ರಿ, ಭಾಳ ಅಂದ್ರೆ ಭಾಳ ಫ್ಯಾಮ್ಲಿಯರು. ಅವ್ರ ಮಕ್ಕಳೆಲ್ಲ ನಮ್ಮ ಸ್ಕೂಲ್ನಾಗನ್ರಿ ಮತ್ತು ಟ್ಯೂಷನ್ಕನ್ರಿ ಎಲ್ಲ ನನ್ನ ಹತ್ರನೇ ಬಂದದ್ದು. ಮತ್ತು ಇವರು ನಮ್ಗೆ ಅಗದಿ ಫ್ಯಾಮ್ಲಿಯರ್ ಫ್ರೆಂಡ್ ಇರೋದ್ರಿಂದ ಮತ್ತು ಅವ್ರ ಮನೆಯೊಳಗೆ ಏನಾದರೂ ಒಟ್ಟ ನಮ್ಮನ್ನು ಬಿಡ್ ಬಿಟ್ಟಿರೋದಿಲ್ಲ ಅವರು. ಹೀಗಾಗಿ ನಾವು ಹೋಗಿದ್ದೀವಿ ನೋಡ್ರಿ. ಮತ್ತು ನಾನಿವತ್ತು ಸ್ಕೂಲಿಗೆ ಭಾಳ ಲಘು ಹೋಗೀನಿ ರೀ, ಮತ್ತು ಬರೋದು ಸ್ವಲ್ಪ ಲೇಟಾಗಿಯೇ ಬಂದೀನಿ. ಅದಕ್ಕೇನದ ಇವತ್ತು ಪೇಜಾವರ ಶ್ರೀಗಳದ್ದು ವಿಡಿಯೋನೇ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ ಇವತ್ತು. ಅದನ್ನು ನೋಡ್ರಿ ಮತ್ತು ಅವ್ರದ್ದು ಆಶೀರ್ವಾದ ತಗೋರಿ. ಅವ್ರ ಮನೆಯೊಳಗೆ ಕರೆಸ್ಯಾರ, ಏನೂ ಇಲ್ಲ ಅಂದರೂ ಈಗ ಪೇಜಾವರ ಶ್ರೀಗಳು ಬಂದಿರ್ತಾರಲ್ಲ, ಒಂದು ಮುನ್ನೂರು ಮಂದಿ ಊಟರೇ ಆಗೇ ಇರ್ತದ್ರಿ. ಅಂದ್ರೆ ತನ್ನ ಫ್ರೆ ತಮ್ಮ ಫ್ರೆಂಡ್ಸು ರಿಲೇಟಿವ್ಸಿಗೆ ಅಷ್ಟ ಕರೆದಿರ್ತಾರೆ ನೋಡಿದ್ರೆ, ಅಷ್ಟಂದ್ರೂ ಇಷ್ಟು ಜನರು ಊಟ ಆಗೇ ಇರ್ತದೆ ನೋಡ್ರಿ. ಈಗ ಪೇಜಾವರ ಶ್ರೀಗಳು ಬಂದರು, ಹೆಂಗೆಂಗೆ ಏನೇನಾಯ್ತು ನೋಡಾಕಂತ್ರಿ ಬರ್ರಿ. ಪೇಜಾವರ ಶ್ರೀಗಳ ಮಂತ್ರಾಕ್ಷತೆಯ ಫಲ ಭಾಳ ಭಾಳ ಅದ ರೀ. ಅದರ ಮಹಿಮೆ ಬಲ್ಲವರಿಗೆ ಬಲ್ಲರು. ಹೀಗಾಗಿ ಪೇಜಾವರ ಶ್ರೀಗಳು ಬಂದಾರ ಅಂದ್ರೆ ಸಾಕು, ಎಲ್ಲಿಲ್ಲದ ಜನರು ಬಂದು ಮಂತ್ರಾಕ್ಷತೆ ಫಲಮಂತ್ರಾಕ್ಷತೆಯನ್ನು ತಗೋ. ನಮ್ಮ ಮನೆ ಹಿಂದೆನೇ ಬಂದಿದ್ರು ಅಂತ ಹೇಳಿದೆ, ಯಾರ ಮನೆಗಂತ ಹೇಳಿಲ್ಲಲ್ರಿ. ನಮ್ಮ ಮನೆ ಹಿಂದೆನೇ ಝಳಕಿಕರ್ ಅಂತಿದ್ದಾರ್ರಿ, ಅವ್ರ ಮನೆಗೆ ಬಂದಿದ್ದರ್ರಿ. ಝಳಕಿಕರ್ ಅವ್ರ ಮನೆಗೆ ಬಂದಾಗ ನಮ್ಮನ್ನು ಕೂಡ ಕರೆದಿದ್ರು. ಹೋಗಿ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲಿಪ್ಸನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಮತ್ತು ಕೃಷ್ಣನ ಪೂಜಾ ಎಲ್ಲ ನೋಡಲಿಕ್ಕೆ ಸಿಗ್ತದ ಅಮಾವಾಸ್ಯೆ ದಿವಸ. ನಮ್ಮದು ನಿಮ್ಮದು ಎಲ್ಲೋ ಒಂದಿಷ್ಟು ಭಾಗ್ಯ ಅದನೇ ಅಂತ ಅನ್ಕೋತೀನಿ ರೀ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.
ಉತ್ತಮ ತೇಜಿಯನ್ನೇರಿ ಚಿತ್ತ ಹತ್ತಿತೇನೋ ಮಾಯದ ಕಪ್ಪು ನಿಲ್ಲೇನೋ ಜ್ಞಾನದ ಮುನಿಗೆ ನಾನು ಹೇಳಿ ಕಳುಹಿಸಲೇನೋ ಬಾಲ ಲಕುಮಿ ಲೋಲ ಪ್ರಸನ್ನ ವೆಂಕಟ ಕೃಷ್ಣ ಯಾಕೆ ಕಿರಿಕಿರಿ ಮಾಡುತ್ತೀ ನೊಂದಾವೇನೋ ದಾರುಣಿ ಅಳೆದು ನಿನ್ನ ಗೋರೆ ಗಾಡಿ ನೊಂದಾವೇನೋ ನುರುಳ ಹಿರಣ್ಯಕನ ಕನ್ನಡಿ ಪಿಡಿಕೈಯ ಪಾಂಡುರಂಗ ಸತ್ಪಾದ ಪಾಲಿಸಯ್ಯ ಸುರಚಿನ ಮಹಿಮನೆ ಭಜ ಕಾಮರ
ವೀಣಾ ಅಲ್ಲಿ ಹೋಗಿ ನಿಂದ್ರು ವೀಣಾ. ವೀಣಾ ಸಂಧ್ಯಾಗ
ವಸುದೇವನ ಸೂನು ಧರಣಿಯೊಳಗೆ ಮಮ ಹಿರಿಯರನುದ್ಧಾರ ಮಾಡಿದ ಗಂಭೀರ ದೊರೆಯೇ ನಿನ್ನರ ಕನ್ಯರ ನಾನರಿಯೇ.
ಅಲ್ಲೇ ಹೋಗು.
ನೋಡ್ರಿ ಪೂಜಾ ಎಷ್ಟು ಚಂದ ಆಗ್ಯದ. ಖರೇನೆ ನೋಡಲಿಕ್ಕೆ ಎಷ್ಟು ಆನಂದ ಅನಿಸ್ತದೆ. ಯಾಕಂದ್ರೆ ಇದು ಯಾವಾಗಲೂ ಸಿಗಂಗಿಲ್ರಿ ನೋಡಲಿಕ್ಕೆ. ನಮ್ಮನೆ ಪೂಜಾ ರಂಗೋಲಿ ದಿನ ನಿತ್ಯ ಸಿಗ್ತಾವೆ ನಿಮಗೆ. ಅದಕ್ಕೆ ಇದು ಒಂದು ಇವತ್ತು ಆ್ಯಕ್ಚುಲಿ ಮತ್ತು ಅಮಾವಾಸ್ಯೆದು ನಮ್ಮನೆ ಪೂಜೆ ಎಲ್ಲ ನಿಮಗೆ ತೋರಿಸ್ಬೇಕಾಗಿತ್ತು. ಅದನ್ನು ಯಾವಾಗಲೂ ನೋಡೇ ನೋಡ್ತೀರಿ. ಇದು ಒಂದು ಇರಲಿ ಇವತ್ತು ಅಂತ ತಿಳ್ಕೊಂಡು ನಾನು ಇವತ್ತು ಅದನ್ನು ಝಳಕಿಕರ ಅವ್ರ ಮನೆದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ನೋಡ್ರಿ. ನೀವು ಎಲ್ಲ ಕೃಷ್ಣ ಪರಮಾತ್ಮನ ದರ್ಶನ ತಗೋರಿ. ಅದೇ ಅದೇ ಅದು ಒಂದು ಇದನ್ನೇ ಅದ ಅಲ್ರಿ, ಹಾಡೇ ಅದ ಅಲ್ರಿ ರೀ, ಅದು ಅನುಭವಸ್ಥರೇ ಬರೆದದ್ದು, ಆಗಿದ್ದು ಖರೆ ಆಗಿದ್ದು. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನು. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ.
ಅರ್ಜುನ ಬಂದಿದ್ದಾನೆ, ಕೃಷ್ಣ ಹೊರಿಸಿದ ಜವಾಬ್ದಾರಿ ಅಳಿದು ಉಳಿದವರನ್ನು, ಯದುವೀರರನ್ನೆಲ್ಲ ಪರಸ್ಪರ ಹೊಡೆದಾಡಿಸಿ ಕರ್ಕೊಂಡು ಹೋಗಾಯಿತು. ಉಳಿದವರು ಸ್ತ್ರೀಯರು, ಬಾಲರು, ವೃದ್ಧರು ಅವರೆಲ್ಲ ಕರ್ಕೊಂಡು ಹೊರಟಿದ್ದಾನೆ ಅರ್ಜುನ. ಶಿಕ್ಷಿಸಬೇಕು ಅಂತ ನಿಂತಾಗ ಇಂಥ ಅರ್ಜುನನನ್ನು ಯುಧಿಷ್ಠಿರ ಕಂಡದ್ದು ಇದೇ ಮೊದಲು. ಕೇಳಿದೆ, ಯಾಕೆ ಹೇಳ್ತಾ ಇದೆ? ಅರ್ಜುನ ಬೂದಿಯಂತಿರುವ ಮಾಡೋದು ಏನಿಲ್ಲ, ಎಲ್ಲ ಇತ್ತು. ಆವತ್ತು ಹದಿನೆಂಟು ದೇವತೆಗಳ ಕುದುರೆಗಳು ಎಲ್ಲ ಬೂದಿಯಾಗಿವೆ. ಒಳಗಿರುವ ರಥಿಕ ಆವತ್ತು ಯಾರು, ಇವತ್ತು ನಾನೇ, ಎಲ್ಲ ಇದೆ. ಆದ್ರೆ ಇಷ್ಟೇ ವ್ಯತ್ಯಾಸ, ಆವತ್ತು ಮುಂಭಾಗದಲ್ಲಿ ಕೃಷ್ಣ ಇದ್ದ. ಅಗ್ನಿಂ ಪ್ರಜ್ವಲಿತಂ ಬಂದೇ, ಪ್ರಜ್ವಲಿಸ್ತಾ ಇರುವಂತಹ ಅಗ್ನಿಯಲ್ಲಿ ಹವಿಸ್ಸನ್ನು ಸಮರ್ಪಿಸಿದೆ. ಅಗ್ನಿಯೆಲ್ಲ ಶಾಂತ ಆಗಿದೆ, ಬರದೇ ಬೂದಿ ಇದೆ. ಈಗ ಹವಿಸ್ಸನ್ನು ಸಮರ್ಪಿಸಿದರೆ ಅದನ್ನೇ ಮುಗಿದ ಹೋಮ ಮಾಡಿದ ಕೃಷ್ಣನಾದ ಭೂಮಿಯಲ್ಲಿ ಬೀಜ ಅರ್ಜುನ ಅಂತ ಇದ್ದಾನೆ. ಇವತ್ತು ನನ್ನ ಪ್ರಯತ್ನ ಹಾಗಾಗಿ ಹೋಯಿತು. ಯಾಕೆ ಕೃಷ್ಣ ಇಲ್ಲ? ಕೃಷ್ಣ ಜೊತೆಯಲ್ಲಿ ಇದ್ದಾನೆ ಅಂತಂದ್ರೆ ಮೂರು ಲೋಕದ ಗಂಡು, ಪಾರ್ಥಯವ ಧನುರ್ಧರ ವಿಜಯ, ಏನೆಲ್ಲ ಬಿರುದುಗಳು. ಯಾವಾಗ ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ ಧ್ರುವಾಣಿ. ಕೃಷ್ಣ ಜೊತೆಯಲ್ಲಿ ಇಲ್ಲ ನೋಡಿ ನನ್ನ.
प्राहुरव्ययम् यस्य पर्णानि यस्तं वेद स वेदवित्। अधश्चोर्ध्वं प्रसृतास्तस्य शाखा गुणप्रवृद्धा विषयप्रवालाः। अधश्च मूलान्यनुसन्ततानि क्रमाणुबन्धीनि मनुष्यलोके।
ನಮ್ಗೆಲ್ಲ ಹೊರಗೆ ಹೋಗಿ ಅಲ್ಲೇ ಕೊಡ್ತೇನೆ.
न रूपमस्य न चाजन्न च सम्प्रतिष्ठा। गामाविश्य धारयाम्यहमोजसा। चौषधीः सर्वः सोमो भूताहं हृदि सन्निविष्टो ಜ್ಞಾನಮಪೋಹನಶ್ಚ। ವೇದೈಶ್ಚ ಸರ್ವೈರಹಮೇವ ವೇದ್ಯೋ ವೇದಾन्तಕೃದ್ವೇದವಿದೇಹ ಚಾಹम्.
ನೋಡ್ರಿ, ಅದೆಷ್ಟು ಸಂಭ್ರಮ, ನೋಡಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಎಷ್ಟು ಚಂದ. ಅದಕ್ಕೆ ರೀ ನಮ್ಮ ಆಲೋಚನೆಗಳು ಮತ್ತು ಉದ್ದೇಶಗಳು ಉತ್ತಮವಾಗಿರುವ ವ್ಯಕ್ತಿಗೆ ಸಹಾಯ ಮಾಡಲು ದೇವರು ಖಂಡಿತವಾಗಿಯೂ ಯಾವುದಾದ್ರೂ ರೂಪದಲ್ಲಿ ಬಂದೇ ಬರ್ತಾನ ಅಂತ ಹೇಳ್ತಾರೆ. ಖರೆ ಅದ ರೀ. ಯಾವಾಗಲೂ ನಾವು ನಮ್ಮ ಆಲೋಚನೆಗಳು ಒಳ್ಳೆಯದಾಗಿರಬೇಕು ಮತ್ತು ಅದರ ಜೊತೆ ಜೊತೆಗೆ ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸಿದ್ರೆ ಒಳ್ಳೆಯದೇ ಆಗ್ತದ. ಅದರ ಜೊತೆಗೆ ಒಳ್ಳೆಯದು ಅಂತೇನದಲ್ರಿ, ಅದ್ರ ಜೊತೆ ಯಾವತ್ತೂ ದೇವ್ರು ಇದ್ದೇ ಇರ್ತಾನ್ರಿ. ಬೇಕಂದ್ರೆ ನೀವು ಪರೀಕ್ಷೆ ಮಾಡಿ ನೋಡ್ರಿ ಅಂತ ಹೇಳ್ತಾ ನೋಡ್ರಿ, ಅಡುಗೆ ಅಂತೂ ಅದರೊಳಗೂ ಕೃಷ್ಣನ ನೈವೇದ್ಯ, ಶ್ರೀಕೃಷ್ಣನ ನೈವೇದ್ಯ ಎಷ್ಟು ರುಚಿಯಾಗಿರ್ತದಂದ್ರೆ ಅದು ವರ್ಡ್ಸ ಇಲ್ಲ ನೋಡ್ರಿ, ಹೊಗಳಲಿಕ್ಕೆ ಹೇಳಲಿಕ್ಕೂ ವರ್ಡ್ಸ್ ಇಲ್ಲ, ಅಷ್ಟು ಟೇಸ್ಟಿಯಾದ ಪ್ರಸಾದ.
ಇದೇನು ಅದು
ಅವ್ರು ಬೈತಿರ್ಬೇಕಲ್ಲ.